ನಾನು ಜೆಡಿಎಸ್ನಲ್ಲಿದ್ದಾಗಿನಿಂದಲೂ ಮಾಜಿ ಸಚಿವ HY ಮೇಟಿಯೊಂದಿಗೆ ಒಡನಾಟ ಇತ್ತು. ಇಂದು ಅನಾರೋಗ್ಯದಿಂದ ನಿಧನರಾಗಿದ್ದು ಕಾಂಗ್ರೆಸ್ಗೆ ತುಂಬಲಾರದ ನಷ್ಟವಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಮೇಟಿ ನಿಧನಕ್ಕೆ ಸಂತಾಪ ಸೂಚಿಸಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಲವಾರು ದಿನಗಳಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಳ್ಳುತ್ತಿದ್ದರು. ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ನಿಧನ ಹೊಂದಿದ್ದಾರೆ. ನಾವು ಜೆಡಿಎಸ್ನಲ್ಲಿದ್ದಾಗಿನಿಂದ ನಮ್ಮ ಒಡನಾಟ ಇತ್ತು. ಕಳೆದ 30 ವರ್ಷಗಳಿಂದ ರಾಜಕೀಯವಾಗಿ ಹಾಗೂ ಸಾಮಾಜಿಕವಾಗಿ ಜೊತೆಯಲ್ಲಿದ್ವಿ ಎಂದು ಸ್ಮರಿಸಿದರು.
ಹಾಂ, ಈಗ ನಮಗೂ ಸುದ್ದಿ ಒಂದು ಇನ್ನೂ ಕೇಳಬೇಕಾಗಿದೆ. ಸೊ ಅವರು ಕೆಲವು ದಿನಗಳಿಂದ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು ಬೆಂಗಳೂರಲ್ಲಿ. ಸೊ ಬಹುಶಃ ಚಿಕಿತ್ಸೆ ಫಲಕಾರಿ ಆಗದೆ ಆಗಿರ್ಬೋದು. ಭಾಳ ಹಳೆ, ನಾವು JDSನಲ್ಲಿದ್ದಂದ ಎಲ್ಲ ಜೊತೆ ಇದ್ದೀವಿ, ಇಂದ ಜೊತೆ ಇದ್ದೀವಿ. ಸುಮಾರು 30 ವರ್ಷಗಳಿಂದ ರಾಜಕೀಯವಾಗಿ ಸಾಮಾಜಿಕವಾಗಿ ಎಲ್ಲ ಒಂದಾಗಿ ಇದ್ದಿದ್ದೀವಿ. ಸೊ ಒಬ್ಬ ಹಿರಿಯ ರಾಜಕಾರಣಿ ಅವರು.
ಮಾಲಿನ್ಯ ಮಂಡಳಿ ಸುವರ್ಣ ಮಹೋತ್ಸವದ ಬಗ್ಗೆ ಹೇಳೋದಾದ್ರೆ?
ಅವೇರ್ನೆಸ್ ಮೂಡಿಸ್ಲಿಕ್ಕೆ ಏನೇನು ಕಾರ್ಯಕ್ರಮ ಆಗ್ತಾ ಇದ್ದೀವಿ ಅಂತ ಅಧ್ಯಕ್ಷರೇ ಖುದ್ದಾಗಿ ಬಂದಿದ್ದಾರೆ. ಅದ್ರ ಬಗ್ಗೆ ಅವರೇ ವಿವರವಾಗಿ ಹೇಳ್ತಾರೆ. ಅಂದರೆ ಏನು ಕಾರ್ಯಕ್ರಮ ಇದೆ, ಮುಂದೆ ನಮ್ಮ ಚಾಲೆಂಜ್ ಏನಿದೆ, ಏನು ಮಾಡಬೇಕಂತ ಸೊ ಅಧ್ಯಕ್ಷರು ಬ್ರೀಫ್ ಮಾಡ್ತಾರೆ.
ಸರ್, ತಾಲೂಕು ಮಟ್ಟದಲ್ಲಿ ಆಗ್ಬೇಕಂತಂದ್ರೆ ಜಾಗೃತಿ ಕಾರ್ಯಕ್ರಮ.
ಸರ್, ಈಗ
ಅದಿಂತ ಭಾಳಷ್ಟು ಆಗಬೇಕು. ಯಾಕೆಂದರೆ ನಮಗೆ ಕಸ ವಿಲೇವಾರಿ ದೊಡ್ಡ ಚಾಲೆಂಜ್ ಇದೆ ನಮಗೆ. ಸೊ ಅದು ಒಂದು ಹಂತಕ್ಕೆ ಮುಗಿಸುವಂಥ ಪ್ರಯತ್ನ ಮಾಡಬೇಕಾದ್ರೆ ಇನ್ನೂ ಭಾಳಷ್ಟು ಕೆಲಸ ಮಾಡಬೇಕಾಗಿದೆ ನಾವು. ಸೊ ಅದು ಮಾಲಿನ್ಯ ನಿಯಂತ್ರಣ ಮಂಡಳಿ ಖಂಡಿತ ಅದ್ರ ಬಗ್ಗೆ ಗಮನ ಹರಿಸ್ತಾರಂತ ನಾವು ಆಶೆಯನ್ನು ಇಟ್ಕೊಂಡಿದ್ದೀವಿ.
ಸರ್, ಗುಲಾಪುರ ರೈತ ಹೋರಾಟದ ಮುಂದುವರೆದ ಸಾಧ್ಯತೆ ಇದೆ ಹೇಗೆ?
ಸರ್, ಈಗ ಗುರ್ಲಾಪುರದಾಗ 6 ದಿನ ಆಯ್ತು ಸರ್ ಹೋರಾಟ ಮಾಡಕತ್ತ ರೈತರು ಸರ್.
DC ಅವರು ಈಗಾಗಲೇ ಅವ್ರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ಸೊ ಮಾತುಕತೆ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಅಧಿಕಾರ ಕೊಟ್ಟಿದ್ದೀವಿ ಮುಗಿಸ್ಲಿಕ್ಕೆ. ಸೊ ಅವ್ರೇನು
ಅಂದ್ರೆ ತಾವು ಅಲ್ಲಿ ವಿಸಿಟ್ ಮಾಡ್ಬೇಕು ಅನ್ನೋದು ಅವರು ಒಂದು ಒತ್ತಾಯ ಸರ್.
ಇಲ್ಲ, ನೋಡೋಣ, ಅವಶ್ಯ ಬಿದ್ದರೆ ಮಾಡ್ತೀವಿ. ಈಗಾಗಲೇ DC ಅವರು 2-3 ಸಾರಿ ಹೋಗಿ ಬಂದಾರೆ ನಮ್ಮ ಪರವಾಗಿ, ಕಾರ್ಖಾನೆ ಪರವಾಗಿ, ಜಿಲ್ಲಾಡಳಿತ ಪರವಾಗಿ. ಅವಶ್ಯ ಬಿದ್ದರೆ ಹೋಗ್ತೀವಿ.
ಬಿಜೆಪಿ ರಾಜ್ಯಾಧ್ಯಕ್ಷ ಇವತ್ತು ವಿಸಿಟ್ ಮಾಡಿದಾರೆ ಸರ್.
ಮಾಡೋರು ಅದಕ್ಕೆ ಅದ್ರಾಗ ಏನು ಅದೇ ಎಲ್ಲ ರಾಜಕೀಯ ನಮ್ಮ ಪಕ್ಷದವರು ಭೇಟಿಯಾಗಿದ್ದಾರೆ, ಶಾಸಕರು ಹೋಗಿದ್ದಾರೆ, BJP ಅವ್ರು ಹೋಗಿದ್ದಾರೆ, JDSನವ್ರು ಹೋಗಿದ್ದಾರೆ.
ಯಾಕೆ ಸರ್ ಇಷ್ಟು?
ಸಮಸ್ಯೆ ಗೊಂದಲ ಇದೆ, ಅದು ಸ್ವಲ್ಪ ಗೊಂದಲ ಇದೆ. ಗೊಂದಲ ನಿವಾರಣೆ ಮಾಡಲಿಕ್ಕೆ DC ಅವರು ಪ್ರಯತ್ನ ಮಾಡ್ತಿದ್ದಾರೆ.
ಓಕೆ ಸರ್, ಅದು ತಾವು ದೆಹಲಿಗೆ ಹೋಗಿ ದೆಹಲಿ ಪ್ರವಾಸ
ಓಕೆ. ಇಲ್ಲ, ಡೆಲ್ಲಿಗೆ ಇಲ್ಲ, ಅಧ್ಯಕ್ಷ ಇಲ್ಲ ಅವ್ರ. ಹಾಂ, ಬನ್ನಿ ಅವರ. ಅದ್ರ ಬಗ್ಗೆ ಕೇಳಿ ಏನಾರ ಹೇಳಂಗಿದ್ರೆ ಹೇಳ್ತಾರೆ ಅವರು ಸ್ಪೆಸಿಫಿಕ್ ಆಗಿ.
ಈಗಾಗಲೇ ಡಿಸಿ ಅವರು 2 ಸಲ ನಮ್ಮ ಪರವಾಗಿ ಭೇಟಿ ನೀಡಿದ್ದಾರೆ. ಸರ್ಕಾರದ ಪರವಾಗಿ, ಕಾರ್ಖಾನೆ ಪರವಾಗಿ ಡಿಸಿ ಅವರು ಹೋಗಿ ರೈತರನ್ನ ಭೇಟಿಯಾಗಿದ್ದಾರೆ. ಎಲ್ಲ ರಾಜಕೀಯ ಪಕ್ಷದವರು ಕೂಡ ಹೋಗಿದ್ದಾರೆ. ನಮ್ಮ ಪಕ್ಷದ ಶಾಸಕರು ಕೂಡ ಹೋಗಿದ್ದಾರೆ. ಸಮಸ್ಯೆ ಇದೆ, ಗೊಂದಲವೂ ಇದೆ. ಅದನ್ನ ಪರಿಹರಿಸಲು ಡಿಸಿ ಅವರು ಪ್ರಯತ್ನ ಮಾಡ್ತಿದ್ದಾರೆ ಎಂದು ಹೇಳಿದರು. Vinod Kolkar, KMM Kannada news, Belagavi.